ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂಬಳೆ ವಲಯ ವತಿಯಿಂದ ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿ ಹಳಸಿಂಗ ಭವನದಲ್ಲಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ನಡೆಯಿತು.
ಧರ್ಮಸ್ಥಳ ಸಂಸ್ಥೆಗೆ ಮಾಡುವಂತ ಅವಮಾನ. ನಾನು ಹೆಗ್ಡೆಜಿಯವರನ್ನ ಒಂದು ಸರಿ ಹೋದಾಗ ಮಾತಾಡಿಸ್ದೆ, ಈ ತರ ಸಾಲ ಕಟ್ತಾ ಇದ್ದವ್ರಿಗೆ ಏನ್ ಮಾಡೋಣ, ಕೋರ್ಟಲ್ಲಿ ಕೇಸ್ ಹಾಕಿನೂ ಕೂಡ ಬರ್ದೇ ಇದ್ರೆ ಉಯಿಲ್ ಹಾಕ್ಬೋದಾ, ಒಂದು ಪರ್ಯಾಯ ಮಾರ್ಗವನ್ನ ಕೇಳಿದಾಗ ಅವರಿಗೆ ನಾವು ಉಯಿಲ್ ಹಾಕೋದಿಲ್ಲ, ಆ ಸಾಲವನ್ನ ಕಟ್ಟುವಂತ ಶಕ್ತಿ ಆ ಸಂಸ್ಥೆ ಆ ವ್ಯಕ್ತಿಗೆ ಮಂಜುನಾಥನೇ ಕೊಡ್ಲಿ ಅಂತ ಹಾರೈಕೆಯನ್ನ ಮಾಡಿರುವಂತ ಒಂದು ಧೀಮಂತ ವ್ಯಕ್ತಿ ಇದು. ಇವತ್ತು ನಮ್ಮ ಸಮಾಜದಲ್ಲಿ ನೋಡ್ತಾ ಇದ್ದೀರಾ, ಧರ್ಮ ಧರ್ಮಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಕಿತ್ತಾಟ, ವಿಷ ಬೀಜನೆಯನ್ನ ಹಾಕ್ತಾ ಇರೋದು. ಅಂದ್ರೆ ಧರ್ಮ ಅಂತಂದ್ರೆ ಎಲ್ಲಿ ಒಳ್ಳೇದಿದೆ ಅದೇ ಧರ್ಮ. ನನ್ನ ಪ್ರಕಾರ ಧರ್ಮೋ ಧರ್ಮ ರಕ್ಷತಿ, ಧರ್ಮೋ ರಕ್ಷತಿ ರಕ್ಷತಾ ಅಂತ ಹೇಳ್ತಾರೆ. ಎಲ್ಲಿ ನಾವು ಧರ್ಮವನ್ನ ನಾವು ರಕ್ಷಣೆ ಮಾಡ್ತೀವಿ, ಧರ್ಮ ನಮ್ಮನ್ನ ಸದಾ ಕಾಲ ಕಾಪಾಡುತ್ತೆ ಅಂತ ಹಲವಾರು ನಾವು ಅದರ ಅನುಭವವನ್ನ ತಗೊಂಡು ನಾನು ಈ ಮಾತನ್ನ ಹೇಳ್ತಾ ಇರೋದು. ನಾವು ಧರ್ಮಕ್ಕೆ ಎಲ್ಲಿ ನಿಷ್ಠೆಯಾಗಿರ್ತೀವಿ, ಧರ್ಮಕ್ಕೆ ಎಲ್ಲಿ ತಲೆಬಾಗ್ತೀವಿ ಅಂತ ಕುಟುಂಬವನ್ನ ಧರ್ಮ ಯಾವತ್ತೂ ಕಾಪಾಡದೆ ಬಿಡೋದಿಲ್ಲ, ಯಾವತ್ತೂ ಅದಕ್ಕೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ. ವೇದಿಕೆಯಲ್ಲಿ ಹಲವಾರು ಹಿರಿಯರಿದ್ದಾರೆ ಅವರು.
ದೇವಲೋಕ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏಕೆಂದ್ರೆ ಯಾರು ಕೂಡ ಹೋಗಿ ದೇವಲೋಕವನ್ನ ನೋಡಿರ್ಲಿಕ್ಕೆ ಯಾರಿಗೂ ಆಗಿಲ್ಲ. ಆದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ನೋಡಿದ್ರೆ ನಾವು ದೇವಲೋಕವನ್ನ ನೋಡ್ದಂಗೆ. ಆಡುಮುಟ್ಟದ ಸಪ್ಪಿಲ್ಲ, ಶ್ರೀ ಕ್ಷೇತ್ರದ ವೀರೇಂದ್ರ ಹೆಗ್ಗಡೆಯವರು ಅಮ್ಮನವರು ಮಾಡದೇ ಇರುವಂತ ಕೆಲಸವಿಲ್ಲ. ಹಾಗಾಗಿ ಪ್ರಪಂಚದ ಪರ್ಯಟನೆಗೆ ಪ್ರಪಂಚದಲ್ಲಿ ಎಲ್ರಿಗೂ ಕೂಡ ಅಗತ್ಯವಾದಂತಹ ಕೆಲಸ ಕಾರ್ಯಗಳನ್ನು ನೆರವೇರಿಸಲು ಅವರಿಬ್ಬರ ಪರಿಶ್ರಮ ಅಮೂಲ್ಯವಾದಂಥದ್ದು. ಯಾರು ಕೂಡ ಬಡವರಾಗಬಾರ್ದು, ಯಾರು ಕೂಡ ಅವಿದ್ಯಾವಂತರಾಗಬಾರ್ದು, ಯಾರು ಕೂಡ ನಿರುದ್ಯೋಗಿಗಳಾಗಬಾರ್ದು ಅಂತೇಳಿ ಅವರ ಪರಿಕಲ್ಪನೆಗಳು ತುಂಬಾ ಇದೆ. ಇವತ್ತಿನ ಕಾಲದಲ್ಲಿ ಬಡತನದಲ್ಲಿ ಹುಟ್ಟಿ ಬೆಳೆಯುವಂಥವ್ರು ತುಂಬಾ ಜನ ಇದ್ದಾರೆ. ಈಗ ಅಣ್ಣ ಹೇಳಿದಾಗೆ ಕೃಷಿಗಿಲ್ದಿರ್ಬೋದು ಅಥವಾ ಕೃಷಿಕ ಭೂಮಿ ಇಲ್ಲದೆ ಕೂಡ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಮಕ್ಕಳನ್ನ ಓದಿಸ್ತಾ ಇರೋರು ಇರ್ಬೋದು, ಹಾಗೆ ರೀತಿ ಪ್ರತಿನಿತ್ಯ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಬಡತನದಲ್ಲಿ ಜೀವನ ನಡೆಸ್ತಾ ಇರೋರು ಇರ್ಬೋದು. ಎಲ್ಲದಕ್ಕೂ ಕೂಡ ಇವತ್ತು ಧರ್ಮಸ್ಥಳ ಶ್ರೀ ಕ್ಷೇತ್ರದ ವತಿಯಿಂದ ಸಂಘವನ್ನ ಮಾಡಿ
ತಮ್ಮೆಲ್ಲರನ್ನೂ ನನ್ನೂ ಸೇರಿಸಿ ಅವನ ಕೃಪಾಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಅಂತೇಳಿ ಬೇಡ್ಕೊಳ್ತಾ, ನಿನ್ನೆ ಅವರು ಈ ಪತ್ರಿಕೆಯನ್ನ ಕೊಡ್ಬೇಕಾದ್ರೆ ನನಗೆ ಅಂತ ಹೇಳಿದ್ರು. ನಾನು ಇದರಲ್ಲಿ ಏನಿರ್ಲಿಲ್ಲಲ್ಲ, ಭಾಷಣಕಾರ ಅಂತ ಏನಿರ್ಲಿಲ್ಲಲ್ಲ, ಸದಾನಂದ ಬಂಗೇರವ್ರದ್ದು ಮುಖ್ಯವಾದ ಭಾಷಣಕಾರ ಅಂತ ಇತ್ತು. ನಾನೇನ್ ಮಾಡ್ಬೇಕಂತ ಕೇಳಿದೆ. ರೂಪಾ ಮೇಡಮ್ ಹೇಳಿದ್ರು, ನೀವು ಧಾರ್ಮಿಕವಾಗಿ ಏನಾದ್ರು ವಿಷಯಗಳಿದ್ರೆ ಮಾತಾಡಿ ಸರ್ ಅಂತ. ನನ್ಗೆ ಈಗ ಅನ್ನಿಸ್ತಾ ಇದೆ, ಧಾರ್ಮಿಕ ಭಾವನೆಗಳನ್ನ ಮಾತಾಡ್ಲಿಕ್ಕೆ, ಧಾರ್ಮಿಕವಾಗಿ ಮಾತಾಡ್ಲಿಕ್ಕೆ ಅಥವಾ ಒಂದು ಮಿನಿ ಸರ್ಕಾರ ಅಂತ ಏನ್ ಹೇಳ್ತೀವಿ ಧರ್ಮಸ್ಥಳದ ಬಗ್ಗೆ ಮಾತಾಡ್ಲಿಕ್ಕೆ ಏನು ಪದಗಳನ್ನ ಸದಾನಂದ ಬಂಗೇರವ್ರು ಉಳಿಸ್ಲಿಲ್ಲ.
ಸುದೀರ್ಘವಾದಂಥ ಆಲೋಚನೆ ವೀರೇಂದ್ರ ಹೆಗ್ಡೆ ಅವರನ್ನ ನಿಜವಾಗಿ ಆ ಭಗವಂತ ಎಷ್ಟು ಒಳ್ಳೆಯ ಮನಸ್ಸನ್ನ, ಒಳ್ಳೆಯ ಯೋಜನೆಗಳನ್ನು, ಒಳ್ಳೆಯ ಗುರಿಯನ್ನ ಅವರಿಗೆ ಕೊಡ್ತಾ ಬಂದಿದ್ದಾರೆ ಅನ್ನೋದಕ್ಕೆ ಈ ಒಂದು ಸಂಘಟನೆ ಸಾಕ್ಷಿ. ನಾನು ಹಲವಾರು ಸ್ತ್ರೀ ಶಕ್ತಿ ಸಂಘಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ನಾವು ಸಹ ಭಾಗವಹಿಸಿದ್ದೀವಿ. ಕೃಷ್ಣೇಗೌಡರು ಹೇಳಿದ ರೀತಿಯಲ್ಲಿ ಬಡತನ ಅಂತಕ್ಕಂಥದ್ದು ಬಹಳ ಆಳವಾಗಿ ಬೇರ್ ಬಿಟ್ಟಿತ್ತು. ಭೂಮಿಯಲ್ಲಿ ಬೆಳೆದಂಥ ಬೆಳೆಗಳಿಗೆ ಯಾವುದೇ ಬೆಲೆ ಇರ್ತಿರ್ಲಿಲ್ಲ, ತರಕಾರಿಗಳಿಗೆ ಬೆಲೆ ಇರ್ತಿರ್ಲಿಲ್ಲ. ಒಬ್ಬ ರೈತ ತಲೆ ಮೇಲೆ ಕೈ ಹೊತ್ಕೊಂಡು ಕೂರ್ಬೇಕಾಗಿತ್ತು, ಮಳೆಯನ್ನ ಆಶ್ರಯಿಸಿ ಬದುಕಬೇಕಾಗಿತ್ತು. ಬೀಜ, ಗೊಬ್ಬರಕ್ಕೆ, ಇತರೆ ಖರ್ಚು ವೆಚ್ಚಗಳಿಗೆ ಸಾಲ ಮಾಡತಕ್ಕಂಥ ಪರಿಸ್ಥಿತಿ ಇತ್ತು. ಆಗ ಹೆಣ್ಣು ಮಕ್ಕಳು ಪಾಪ ಯಾವುದೇ ಸ್ವಾವಲಂಬನೆ ಇರಲಿಲ್ಲ ಅವತ್ತಿನ ಕಾಲದಲ್ಲಿ. ಹೆಣ್ಣು ಮಕ್ಕಳು ಏನಾದರೂ ಗಂಡ ಕೊಟ್ಟ ಹಣದಲ್ಲೇ ಕೂಡಿಟ್ಟು ಮಾಡಿಕೊಡ್ಬೇಕಾಗಿತ್ತು, ಅಥವಾ ಬೆಳ್ಳಿ ಬಂಗಾರಗಳನ್ನು ತಾವು ಹಾಕಿರ್ತಕ್ಕಂಥ ಬಂಗಾರಗಳನ್ನ.
ನಾವೆಲ್ಲ ಇಲ್ಲಿ ಒಟ್ಟು ಸೇರಿದ್ರೆ ಅದಕ್ಕೆ ಕಾರಣೀಕರ್ತರು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು. ಅಂತ ಪರಮಾತ್ಮನನ್ನ ಹಿರಿಯರು ಹೇಳ್ತಾರೆ, ಆಡು ಮುಟ್ಟದ ಸುದ್ದಿಲ್ಲ, ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಮಾಡದ ಕಾರ್ಯಕ್ರಮಗಳಿಲ್ಲ ಅಂತ. ಇಂಥ ಸುಂದರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇಂಥ ಸಂಸ್ಥೆಯಲ್ಲಿ ನಾವು ಸೇರಿದವರೆಲ್ಲ ಪುಣ್ಯವಂತರು, ಭಾಗ್ಯವಂತರು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲರನ್ನೂ ಕೂಡ ನಾನು ಪ್ರೀತಿಯಿಂದ ವಂದಿಸ್ತಾ, ಈಗ ನಾವೆಲ್ಲ ಒಟ್ಟು ಸೇರಿಕೊಂಡು ಒಮ್ಮೆ ನಮ್ಮ ಸಂಘದ ಚಪ್ಪಾಳೆ ಇದೆ, ಆ ಚಪ್ಪಾಳೆ ಹೊಡೆದ ನಂತರ ನಾವೆಲ್ಲ.
ಕಾರ್ಯಕ್ರಮದಲ್ಲಿ ಅಂಬಳೆ ವಿಶ್ವಧರ್ಮ ಪೀಠ ಡಾಕ್ಟರ್ ಶ್ರೀ ಜೈ ಬಸವ ಸ್ವಾಮೀಜಿ, ಶಾಸಕ ಎಚ್ ಡಿ ತಮ್ಮಯ್ಯ, ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಸಮಿತಿ ಅಧ್ಯಕ್ಷರಾದ ಸತೀಶ್ ರಾವ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕರಾದ ಸದಾನಂದ ಬಂಗೇರ, ವಕೀಲರಾದ ಮಮತಾ, ಕೃಷಿಕರಾದ ದಿನೇಶ್, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಕುಮಾರ್ ಆರ್ ಶೆಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಚಿಕ್ಕಮಗಳೂರು ಯೋಜನಾಧಿಕಾರಿ ರಮೇಶ್ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು.